ನಮಸ್ಕಾರ ಆತ್ಮಿಕರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಯಾರು ಯಾವಾಗ ಹೋಗ್ತಾರೆ ಅನ್ನೋದನ್ನ ಹೇಳೋದಿಕ್ಕಾಗಲ್ಲ. ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಿಗ್ ಬಾಸ್ ಮನೆ ಪ್ರವೇಶಿಸಿದ್ದ ನಟಿ ಶೋಭಾ ಕೇವಲ ಎರಡೇ ವಾರಕ್ಕೆ ಔಟ್ ಆಗಿದ್ದಾರೆ. ಈಗ ತಾನೇ ಅಸಲಿ ಆಟ ಶುರು ಮಾಡಿದವರು ಕೇವಲ ಹದಿನೈದು ದಿನಕ್ಕೆ ಹೊರ ಹೋಗಿದ್ದಾರೆ. ಹಾಗಾದ್ರೆ ಶೋಭಾ ಇಷ್ಟು ಬೇಗ ಔಟ್ ಆಗಿದ್ಯಾಕೆ? ತೆಲುಗು ಬಿಗ್ ಬಾಸ್ಗೆ ಹೋಗಿ ಬಂದಿದ್ರು ಅನ್ನೋ ಕಾರಣಕ್ಕೆ ಎಲಿಮಿನೇಟ್ ಆದ್ರ? ಶೋಭಾರನ್ನ ನಿಜಕ್ಕೂ ಟಾರ್ಗೆಟ್ ಮಾಡ್ಲಾಯ್ತಾ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, shobha Shetty ಅಪ್ಪಟ ಕನ್ನಡತಿ. ಇಲ್ಲಿ ಅವಕಾಶ ಸಿಗಲಿಲ್ಲ ಅನ್ನೋ ಕಾರಣಕ್ಕೆ ಕನ್ನಡ ಬಿಟ್ಟು ತೆಲುಗು ಇಂಡಸ್ಟ್ರಿಗೆ ಹೋದವರು. ಕನ್ನಡದಲ್ಲಿ ಮಾಡಿದ್ದು ಎರಡು ಮೂರೇ ಸೀರಿಯಲ್, ಹೀಗಾಗಿ ಇವರ ಬಗ್ಗೆ ಅಷ್ಟಾಗಿ ಜನರಿಗೆ ನೆನಪಿಲ್ಲ ಬಿಡಿ. ಆದರೆ ತೆಲುಗಿನಲ್ಲಿ ಶೋಭಾಗೆ ದೊಡ್ಡ ಅಭಿಮಾನಿ ಬಳಗವೇ ಇದೆ. ಇದೇ ಕಾರಣಕ್ಕೆ ಕಳೆದ ಬಾರಿ ತೆಲುಗಿನಲ್ಲಿ ನಡೆದ ಬಿಗ್ ಬಾಸ್ನಲ್ಲಿ ಆ ಮಟ್ಟಕ್ಕೆ ಹೆಸರು ಮಾಡಿದ್ದು. ಈ ಬಾರಿ ಕನ್ನಡದಲ್ಲಿ ಜಗದೀಶ್ ಔಟ್ ಆಗಿದ್ರಿಂದ ಶೋಭಾರನ್ನ ಅವರ ರೀಪ್ಲೇಸ್ ಅಂತಾನೆ ಕರ್ಕೊಂಡು ಬಂದಿದ್ರು. ಬಿಗ್ ಬಾಸ್ಗೆ ಕಾಲಿಟ್ಟ ಮೊದಲ ದಿನ ಶೋಭಾ ಕೂಡ ಹಾಗೆ ಇದ್ರು. ಸುದೀಪ್ ಸಹ ಶೋಭಾ ಬಗ್ಗೆ ಇದೇ ಮಾತು ಹೇಳಿ ಕಳಿಸಿದ್ರು, ನೀವು ಪಕ್ಕ ಬಿಗ್ ಬಾಸ್ ಕಂಟೆಂಟ್ ಅಂತ. ಬಿಗ್ ಬಾಸ್ ಮನೆ ಪ್ರವೇಶಿಸ್ತಿದ್ದಂತೆ ಬಹುತೇಕರ ಮುಖವಾಡ ಕಳಚ್ತೀನಿ ಅಂತಾನೆ ಗುಡುಗಿದ್ರು. ಅದಕ್ಕೆ ತಕ್ಕಂತೆ ಎರಡು ಮೂರು ದಿನ ಅಷ್ಟೇ ಆಕ್ಟಿವ್ ಆಗಿದ್ರು. ಆದ್ರೆ ಅದೇನಾಯ್ತೋ ಗೊತ್ತಿಲ್ಲ, ಶೋಭಾ ಆಟ ಒಂದೇ ವಾರಕ್ಕೆ ಡಲ್ ಆಗಿ ಹೋಯ್ತು. ಕಳೆದ ವಾರ ಅಂತೂ ಸಿಕ್ಕಾಪಟ್ಟೆ ಮಂಕಾಗಿ ಹೋಗಿದ್ರು. ಎಲ್ಲೂ ಅಬ್ಬರ ಇಲ್ಲ, ಎಲ್ಲೂ ಶೋಭಾ ಅವರ ಧ್ವನಿ ಕೇಳ್ತಿರ್ಲಿಲ್ಲ. ಗುಂಪಲ್ ಗೋವಿಂದ ಅನ್ನೋ ಹಾಗೆ ಎಲ್ಲರಲ್ಲಿ ನಾನೊಬ್ಳು ಅನ್ನೋ ಹಾಗಿದ್ರು. ಬಹುಶಃ ಇದೇ ಶೋಭಾಗೆ ಹೊಡೆತ ಕೊಡ್ತು ಅನ್ಸುತ್ತೆ. ಆತ್ಮೀಯರೇ, ಶೋಭಾ ಇಷ್ಟು ಬೇಗ ಬಿಗ್ ಬಾಸ್ ಮನೆಯಿಂದ ಔಟ್ ಆಗ್ತಾರೆ ಅಂತ ಯಾರೂ ಅಂದ್ಕೊಂಡಿರ್ಲಿಲ್ಲ. ಯಾಕಂದ್ರೆ ಶೋಭಾ ಅವರೇ ಈ ವಾರ ಹೇಳ್ಕೊಂಡಿದ್ರು, ನನಗೆ ಆಟ ಆಡೋದಕ್ಕೆ ಅಷ್ಟಾಗಿ ಅವಕಾಶ ಸಿಗ್ಲಿಲ್ಲ ಅಂತ. ಹೀಗಾಗಿ ಈ ವಾರ ಶೋಭಾ ಅವರ ಆರ್ಭಟ ಶುರುವಾಗೋ ಸಾಧ್ಯತೆ ಬಹಳಷ್ಟಿತ್ತು. ಆದ್ರೆ ಅಷ್ಟರಾಗ್ಲಲ್ಲೇ ಆಟ ಮುಗ್ದೋಗಿದೆ. ವಾರ ಒಟ್ಟು ಏಳು ಜನ ನಾಮಿನೇಟ್ ಆಗಿದ್ರು. ಅಲ್ಲಿ ಗೋಲ್ಡ್ ಸುರೇಶ್, ಶಿಶಿರ್, ತ್ರಿವಿಕ್ರಮ್, ಭವ್ಯ ಗೌಡ, ಗೌತಮಿ, ಐಶ್ವರ್ಯ ಮತ್ತು shobha Shetty. ಈ ಬಾರಿ ಘಟಾನುಘಟಿಗಳೇ ನಾಮಿನೇಟ್ ಆಗಿದ್ರು. ಹೀಗಾಗಿ ಈ ಬಾರಿ ವಿಕೆಟ್ ಬಿದ್ರೆ ದೊಡ್ಡ ವಿಕೆಟೇ ಬೀಳುತ್ತೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಅದರಂತೆ ಆಗಿದೆ. ಆದ್ರೆ shobha Shetty ಹೊರ ಹೋಗ್ತಾರೆ ಅಂತ ಯಾರೂ ಊಹಿಸಿರ್ಲಿಲ್ಲ. shobha Shetty ಆಟಕ್ಕೆ ಹೋಲಿಸಿದ್ರೆ ಐಶ್ವರ್ಯ ಯಾವ ಲೆಕ್ಕಕ್ಕೂ ಅಲ್ಲ. ಯಾಕಂದ್ರೆ ಬಾಯಲ್ಲೂ ಇಲ್ಲ, ಆಟದಲ್ಲೂ ಇಲ್ಲ. ಅರವತ್ತು ದಿನ ಪೂರೈಸಿದ್ರೂ ಹೇಳ್ಕೊಳ್ಳುವಂತ ಒಂದೇ ಒಂದು ಟಾಸ್ಕ್ ಮಾಡಿಲ್ಲ. ಮೊದಲು ಧರ್ಮ, ಈಗ ಶಿಶಿರ್ ಕೈ ಕೈ ಹಿಡ್ಕೊಂಡು ಓಡಾಡಿದ್ದು ಬಿಟ್ರೆ ಬೇರೇನೂ ಇಲ್ಲ. ಹೀಗಾಗಿ ಐಶ್ವರ್ಯ ನಾಮಿನೇಟ್ ಆಗೋ ಸಾಧ್ಯತೆ ಇದೆ ಅಂತ ಎಲ್ಲರೂ ಊಹಿಸಿದ್ರು. ಆತ್ಮೀಯರೇ, ಐಶ್ವರ್ಯ ಬಿಟ್ರೆ ಎರಡನೇ ಹೆಸರು ಇದ್ದಿದ್ದು ಚೈತ್ರ. ನಿಜ ಹೇಳಬೇಕು ಅಂದ್ರೆ ಇವರಷ್ಟು ಫೇಕ್ ಆಗಿ ಆಡೋರು ಯಾರೂ ಇಲ್ಲ.
ಇವರ ಮಾತನ್ನ ಯಾವ ಕ್ಷಣದಲ್ಲೂ ನಂಬೋದಿಕ್ಕಾಗಲ್ಲ. ಯಾವಾಗ ಯಾರ ಕತ್ತು ಕುಯ್ತಾರೋ ಅದನ್ನು ಹೇಳೋದಿಕ್ಕಾಗಲ್ಲ. ತಮ್ಮ ಸ್ವಾರ್ಥಕ್ಕೆ ಯಾರನ್ ಬೇಕಾದ್ರೂ ಬಲಿ ಕೊಡ್ತಾರೆ. ಇದು ಪದೇ ಪದೇ ಪ್ರೂವ್ ಆಗ್ತಾನೆ ಇದೆ. ಹೀಗಾಗಿ ಚೈತ್ರಾ ಬಗ್ಗೆ ಬಿಗ್ ಬಾಸ್ ವೀಕ್ಷಕರಿಗೆ ಯಾರಿಗೂ ಅಷ್ಟೊಂದು ಒಲವು ಇಲ್ಲ. ಇದೇ ಕಾರಣಕ್ಕೆ ಐಶ್ವರ್ಯ ಅಥವಾ ಚೈತ್ರ ಈ ವಾರದ ಕೊನೆಯಲ್ಲಿ ಔಟ್ ಆಗೋದು ಖಾಯಂ ಅಂದ್ಕೊಂಡಿದ್ವಿ. ಆದ್ರೆ ಶೋಭಾ ಅವರನ್ನ ಬಿಗ್ ಬಾಸ್ ಮನೆಯಿಂದ ಹೊರ ಹಾಕಲಾಗಿದೆ. ಬಿಗ್ ಬಾಸ್ನಲ್ಲಿರೋ ಅಸಲಿ ಮುಖವಾಡ ಕಳಚ್ತೀನಿ ಅಂತ ಬಂದವರು ಜಸ್ಟ್ ಎರಡೇ ವಾರಕ್ಕೆ ಔಟ್ ಆಗಿದ್ದಾರೆ. ಇದೆಲ್ಲೋ ಬೇಕಂತಲೇ ಟಾರ್ಗೆಟ್ ಮಾಡಲಾಯ್ತಾ ಅನ್ನೋ ಗುಸುಗುಸು ಶುರುವಾಗಿದೆ. ಯಾಕಂದ್ರೆ shobha Shetty ತೆಲುಗು ಬಿಗ್ ಬಾಸ್ಗೆ ಹೋಗು ಬಂದಿದ್ದಾರೆ ಅಂದಾಗ್ಲೇ ಹಲವರು ವಿರೋಧ ವ್ಯಕ್ತಪಡಿಸಿದ್ರು. ಅಲ್ಲದೆ ಸೋಷಿಯಲ್ ಮೀಡಿಯಾದಲ್ಲೂ ಈ ಬಗ್ಗೆ ಚರ್ಚೆ ಆಗಿತ್ತು. ಕನ್ನಡದಲ್ಲಿ ಬೇರೆ ಯಾರೂ ಸ್ಪರ್ಧಿಗಳೇ ಇಲ್ವಾ, ತೆಲುಗಿಗೆ ಹೋಗು ಬಂದವರನ್ನ ಕರ್ಕೊಂಡು ಬಂದಿದ್ಯಾಕೆ ಅಂತ ಹಲವರು ವಿರೋಧ ವ್ಯಕ್ತಪಡಿಸಿದ್ರು. ಇದರ ಬೆನ್ನಲ್ಲೇ ಈಗ ಶೋಭಾ ಔಟ್ ಆಗಿದ್ದಾರೆ. ಆತ್ಮೀಯರೇ, ಶೋಭಾ ಔಟ್ ಆಗಿದ್ದರ ಬಗ್ಗೆ ನಿಮಗೇನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.